ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳಾ ನಾಗಾ ಸಾಧುಗಳ ಕೆಲವೊಂದಿಷ್ಟು ನಿಗೂಢ ರಹಸ್ಯಗಳ ಬಗ್ಗೆ ನೋಡೋಣ ಹಾಗೂ ಮಹಿಳಾ ನಾಗಾ ಸಾಧುಗಳೇಕೆ ಬೆತ್ತಲಾಗಿರುತ್ತಾರೆ ಅಂತ ಕೂಡ ನೋಡೋಣ ಹಾಗೂ ಸ್ತ್ರೀ ನಾಗಾ ಸಾಧುಗಳ ಜೀವನ ಶೈಲಿ ಹೇಗಿರುತ್ತದೆ ಅಂತ ನೋಡೋಣ ಹಾಗೂ ಬೆತ್ತಲಾಗಿರುವ ಮಹಿಳಾ ನಾಗಾ ಸಾಧುಗಳ ನಿಯಮಗಳೇನು ಅಂತ ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ನಾಗಾ ಸಾಧುಗಳಲ್ಲಿ ಪುರುಷ ನಾಗಾ ಸಾಧುಗಳಿಗಿಂತಲೂ ಮಹಿಳಾ ಅಥವಾ ಸ್ತ್ರೀ ನಾಗಾ ಸಾಧುಗಳು ತುಂಬಾ ಭಿನ್ನವಾಗಿರುತ್ತಾರೆ. ಬೆತ್ತಲಾಗಿ ತಿರುಗಾಡುವ ಮಹಿಳಾ ನಾಗಾ ಸಾಧುಗಳ ಜೀವನ ಶೈಲಿ ಹೇಗೆ ಭಿನ್ನವಾಗಿರುತ್ತೆ, ಸ್ತ್ರೀ ನಾಗಾ ಸಾಧುಗಳು ಯಾವೆಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪ್ರಾಚೀನ ಕಾಲದಿಂದಲೂ ನಾವು ನಾಗಾ ಸಾಧುಗಳನ್ನು ನೋಡಬಹುದು. ಇವರು ಪುರುಷ ನಾಗಾ ಸಾಧುಗಳಂತೆ ಎಲ್ಲೆಂದರಲ್ಲಿ ಕಾಣಸಿಗುವುದಿಲ್ಲ. ಕುಂಭಮೇಳದಲ್ಲಿ ನಾವು ಹೆಚ್ಚಾಗಿ ಇವರನ್ನು ನೋಡಬಹುದು. ಸ್ತ್ರೀ ನಾಗಾ ಸಾಧುಗಳು ಅಥವಾ ಮಹಿಳಾ ನಾಗಾ ಸಾಧುಗಳು ಹೆಚ್ಚಾಗಿ ತಮ್ಮನ್ನು ಧ್ಯಾನದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಇವರು ಮೈತುಂಬ ಬೂದಿಯನ್ನು ಬಳಿದುಕೊಂಡು ಬಟ್ಟೆ ಇಲ್ಲದೆ ಬೆತ್ತಲಾಗಿದ್ದುಕೊಂಡೇ ಆಧ್ಯಾತ್ಮಿಕ ಅಭ್ಯಾಸವನ್ನು ಪಾಲಿಸುತ್ತಾರೆ. ಇವರು ಬೆತ್ತಲೆಯಾಗಿ ಇರುವ ಮೂಲಕ ತಾವು ಭೌತಿಕ ಪ್ರಪಂಚವನ್ನು ಮತ್ತು ಅದರ ಎಲ್ಲ ಆಶೆಗಳನ್ನು ಮತ್ತು ಬಾಂಧವ್ಯಗಳನ್ನು ತ್ಯಜಿಸಿದ್ದೇವೆ ಎಂಬ ಸಂದೇಶವನ್ನು ನೀಡುತ್ತಾರೆ. ಇದು ಅವರನ್ನು ಲೌಕಿಕ ಬಂಧನಗಳಿಂದ ಮುಕ್ತಗೊಳಿಸುತ್ತದೆ. ಮಾನವ ಅಸ್ತಿತ್ವವು ಪ್ರಕೃತಿಯೊಂದಿಗೆ ಸಂಪೂರ್ಣವಾಗಿ ಸಂಪರ್ಕ ಹೊಂದಿದೆ ಮತ್ತು ಬಟ್ಟೆಯಂತಹ ಲೌಕಿಕ ಅಂಶಗಳ ಅಗತ್ಯವಿಲ್ಲ ಎಂದು ಇದು ತೋರಿಸುತ್ತದೆ. ನಾಗಾ ಸಾಧುಗಳು ತಾವು ದೇವರ ಮಕ್ಕಳು ಎಂದು ನಂಬುತ್ತಾರೆ. ಹಾಗಾಗಿ ನಮಗೆ ಬೇರೆ ಯಾವುದೇ ಹೊದಿಕೆ ಅಥವಾ ರಕ್ಷಣೆಯ ಅಗತ್ಯವಿಲ್ಲ. ಅವರು ಬೆತ್ತಲೆಯಾಗಿ ಉಳಿದಿರುವುದು ಅವರು ದೇವರ ಮೇಲೆ ಮಾತ್ರ ಅವಲಂಬಿತರಾಗಿದ್ದಾರೆ ಎಂಬುದರ ಸೂಚನೆಯಾಗಿದೆ. ಬೆತ್ತಲೆಯಾಗಿ ಉಳಿಯುವ ಮೂಲಕ ನಾಗಾ ಸಾಧುಗಳು ತಮ್ಮ ಕಠಿಣ ತಪಸ್ಸು ಮತ್ತು ತ್ಯಜಿಸುವಿಕೆಯನ್ನು ವ್ಯಕ್ತಪಡಿಸುತ್ತಾರೆ. ಆದರೂ ಮಹಿಳಾ ನಾಗಾ ಸಾಧುಗಳಿಗೆ ಅವರದ್ದೇ ಆದ ನಿಯಮಗಳಿವೆ. ಮಹಿಳಾ ನಾಗಾ ಸಾಧುಗಳಿಗೆ ಸಂಬಂಧಿಸಿದ ನಿಯಮಗಳಿವು. ಮಹಿಳಾ ನಾಗಾ ಸಾಧುಗಳು ಸನಾತನ ಧರ್ಮದ ಸಾಧು ಸಂಪ್ರದಾಯದ ಪ್ರಮುಖ ಭಾಗವಾಗಿದ್ದಾರೆ. ಪುರುಷ ನಾಗಾ ಸಾಧುಗಳಂತೆ ಇವರು ಕಠಿಣ ತಪಸ್ಸು ಮತ್ತು ತ್ಯಾಗವನ್ನು ಪಾಲಿಸುತ್ತಾರೆ. ಆದರೆ ಪುರುಷ ನಾಗಾ ಸಾಧುಗಳಿಗಿಂತ ಮಹಿಳಾ ನಾಗಾ ಸಾಧುಗಳ ಜೀವನ ಶೈಲಿ ಮತ್ತು ಚಟುವಟಿಕೆಗಳಲ್ಲಿ ವಿಶೇಷವಾದ ಸಂಪ್ರದಾಯಗಳು, ನಿಯಮಗಳಿವೆ. ಸಾಧುಗಳ ಸಾಮಾಜಿಕ ರೀತಿ ನೀತಿಗಳಿಗೆ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ. ಇವಾಗ ಮಹಿಳಾ ನಾಗಾ ಸಾಧುಗಳ ದೀಕ್ಷೆ ಪ್ರಕ್ರಿಯೆ ಹೇಗಿರುತ್ತದೆ ಅಂತ ನೋಡೋಣ ಬನ್ನಿ. ಸ್ತ್ರೀ ನಾಗಾ ಸಾಧುಗಳು ಸಹ ಪುರುಷ ನಾಗಾ ಸಾಧುಗಳಂತೆ ಕಠಿಣ ದೀಕ್ಷಾ ಪ್ರಕ್ರಿಯೆಯ ಮೂಲಕ ಸಾಧ್ವಿ ಜೀವನವನ್ನು ಅನುಸರಿಸಬೇಕಾಗುತ್ತದೆ. ಮಹಿಳಾ ನಾಗಾ ಸಾಧ್ವಿಗಳು ದೀಕ್ಷೆಯನ್ನು ತೆಗೆದುಕೊಳ್ಳುವ ಸಮಯದಲ್ಲಿ ಎಲ್ಲ ಲೌಕಿಕ ಬಂಧನಗಳನ್ನು, ಆಸೆಗಳನ್ನು, ಸಂಬಂಧಗಳನ್ನು ಕಡ್ಡಾಯವಾಗಿ ತ್ಯಜಿಸಬೇಕಾಗುತ್ತದೆ. ಅವರು ಕೇವಲ ಬಂಧಗಳನ್ನು, ಸಂಬಂಧಗಳನ್ನು ತ್ಯಜಿಸುವುದು ಮಾತ್ರವಲ್ಲ, ಈ ಸಮಯದಲ್ಲಿ ಅವರು ತಮ್ಮ ತಲೆ ಕೂದಲನ್ನು ಕೂಡ ಸಂಪೂರ್ಣವಾಗಿ ತ್ಯಜಿಸಬೇಕಾಗುತ್ತದೆ. ಇದರಲ್ಲಿ ಕೆಲವರು ಬೆತ್ತಲೆಯಾಗಿ ಓಡಾಡಿದರೆ ಇನ್ನೂ ಕೆಲವರು ಕೇಸರಿ ಉಡುಪನ್ನು ಧರಿಸಿ ತಿರುಗಾಡುತ್ತಾರೆ. ಇವಾಗ ದೀಕ್ಷೆಯ ನಂತರ ಮಹಿಳಾ ನಾಗಾ ಸಾಧುಗಳ ಜೀವನ ಶೈಲಿ ಹೇಗಿರುತ್ತದೆ ಅಂತ ನೋಡೋಣ ಬನ್ನಿ. ದೀಕ್ಷೆಯನ್ನು ತೆಗೆದುಕೊಂಡ ನಂತರ ಅವರು ಬ್ರಹ್ಮಚರ್ಯವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗುತ್ತದೆ. ಮಹಿಳಾ ನಾಗಾ ಸಾಧುವಾದ ಬಳಿಕ ಅವರು ತಮ್ಮ ಸಂಪೂರ್ಣ ಜೀವನವನ್ನು ಆಧ್ಯಾತ್ಮಿಕ ಅಭ್ಯಾಸ, ತಪಸ್ಸು ಮತ್ತು ಧ್ಯಾನಕ್ಕಾಗಿ ಮುಡಿಪಾಗಿಡಬೇಕಾಗುತ್ತದೆ. ಸ್ತ್ರೀ ನಾಗಾ ಸಾಧ್ವಿಗಳು ಸಹ ಕಠಿಣ ಜೀವನ ಶೈಲಿಯನ್ನು ಅನುಸರಿಸುತ್ತಾರೆ. ಕಾಡು, ಪರ್ವತ, ಗುಹೆಗಳಲ್ಲಿ ವಾಸವಾಗಿ ತಪಸ್ಸು ಮಾಡುತ್ತಾರೆ. ಅವರು ಆಹಾರ, ನಿದ್ರೆ ಮತ್ತು ಇತರ ಅಗತ್ಯ ವಸ್ತುಗಳ ವಿಷಯದಲ್ಲಿ ಕನಿಷ್ಠ ಮತ್ತು ಸರಳ ಜೀವನವನ್ನು ನಡೆಸುತ್ತಾರೆ. ಅವರು ತಮ್ಮ ಪಂಥದವರು ನಡೆಸುವ ಮೆರವಣಿಗೆಯಲ್ಲಿ ವಿಶೇಷ ಸ್ಥಾನವನ್ನು ತೆಗೆದುಕೊಳ್ಳುತ್ತಾರೆ. ಸ್ತ್ರೀ ನಾಗಾ ಸಾಧುಗಳು ಬಟ್ಟೆ ಇಲ್ಲದೆ ಬೆತ್ತಲೆಯಾಗಿರುವುದು ಪ್ರಾಚೀನ ಕಾಲದಿಂದಲೂ ಅವರು ಪಾಲಿಸಿಕೊಂಡು ಬಂದಂತಹ ಸಂಪ್ರದಾಯವಾಗಿದೆ. ಅದು ಅವರನ್ನು ಲೌಕಿಕ ಕಾಮ ಮತ್ತು ಸೋಗುಗಳಿಂದ ದೂರ ಇರಿಸುತ್ತದೆ. ನಾಗಾ ಸಾಧುಗಳು ಬೆತ್ತಲೆಯಾಗಿ ಉಳಿದಿರುವುದು ಕೇವಲ ಸಂಪ್ರದಾಯವಲ್ಲ, ಆದರೆ ಅವರ ಆಳವಾದ ತತ್ವಶಾಸ್ತ್ರ ಮತ್ತು ಜೀವನದ ತಪಸ್ಸಿನ ಭಾಗವಾಗಿದೆ. ಇದು ತ್ಯಾಗ, ಸಾಧನೆ ಮತ್ತು ದೇವರ ಕಡೆಗೆ ಅವರ ಅಚಲವಾದ ಭಕ್ತಿಯನ್ನು ಸಂಕೇತಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ.